ಈ ಒಂದು ಸ್ಮಾರಕ ಪ್ರತಿಷ್ಠಾನದ ಅಡಿಯಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಇವತ್ತು ಪ್ರತಿ ವರ್ಷ ಈ ಒಂದು ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಮತ್ತು ವಿಶೇಷವಾಗಿ ಸಾಧಕರಾದಂಥ ಸಾಧನೆ, ಸಮಾಜದಲ್ಲಿ ಸಾಧನೆ ಮಾಡಿದಂಥವ್ರನ್ನ ಗುರುತಿಸಿ ಇವತ್ತು ಇಲ್ಲಿ ಸನ್ಮಾನ ಮಾಡಿ ಅವರಿಗೆ ಗೌರವಿಸಲಾಗುತ್ತೆ. ಇದರ ಉದ್ದೇಶ ಇಷ್ಟೇ, ನಮ್ಮ ತಂದೆಯವರ ಕೆಲವಷ್ಟು ಕನಸುಗಳಿವೆ. ಬಹುತೇಕ ಈ ಮತಕ್ಷೇತ್ರದ ಒಬ್ಬ ಸಾಮಾನ್ಯ ರೈತನಾಗಿ, ಶಾಸಕನಾಗಿ, ಸಚಿವನಾದ ಮೇಲೆ ಅವರ ಚಿಂತನೆ ಕನಸು ಏನಂತಂದ್ರೆ, ಒಂದು ಹಸಿರು ಕ್ರಾಂತಿಯನ್ನು ಹರಿಸಬೇಕು, ನಮ್ಮ ಹುನಗುಂದ ಮತಕ್ಷೇತ್ರವನ್ನ ಏನು ಇವತ್ತು ಹಸಿರು ಕ್ರಾಂತಿ ಆಗಬೇಕು, ಅದರ ಜೊತೆಗೆ ಶಿಕ್ಷಣ ಕ್ರಾಂತಿ ಆಗಬೇಕು ಅನ್ನೋದನ್ನು ಕೂಡ ಅವರು ಕನಸನ್ನು ಹೊತ್ತಿದಂಥವ್ರು. ಆ ಒಂದು ವಿಚಾರದಲ್ಲೇ ಬಹುತೇಕ ನಮ್ಮ ಎಸ್ ಕೆ ಕೊನಸಾಗರ್ ಗುರುಗಳು ಮಾತಾಡುವಾಗ ಹೇಳ್ತಾ ಇದ್ರು, ಬಹುತೇಕ ಎಂಬತ್ತೈದು, ಹತ್ತೊಂಬತ್ತು ನೂರ ಎಂಬತ್ತೈದು, ಬಹುತೇಕ ನಾನು ಕೇವಲ ಐದನೇ ಕ್ಲಾಸ್ ಇದ್ದೆ, ಅವರು ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದರು. ಅಂದಿನಿಂದ ಅವರ ಕನಸು ಒಂದೇ ಆಗಿತ್ತು. ನಾನು ಕಂಡಂತ ನನ್ನ ತಂದೆಯವರನ್ನ ಅತ್ಯಂತ ಹತ್ತಿರದಿಂದ ಅವರ ಕನಸು ಈ ಕ್ಷೇತ್ರವನ್ನ ಇವತ್ತು ಒಂದು ರೈತರಿಗೆ ನೀರಾವರಿ ಕೊಡಬೇಕು, ಈ ಕ್ಷೇತ್ರದ ಜನತೆಯನ್ನ ಒಳ್ಳೆಯ ಶಿಕ್ಷಣವಂತರಾಗಿ ಮಾಡಬೇಕು ಅನ್ನೋದು ಒಂದು ಗುರಿ ಇತ್ತು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಾಮಾಜಿಕ ನ್ಯಾಯವನ್ನು ಕೊಡೋದ್ರ ಜೊತೆಗೆ ಇವತ್ತು ಈ ಕ್ಷೇತ್ರದ ನೀರಾವರಿ ಕುರಿತು ಅವರು ಸಚಿವರಿದ್ದ ಇದ್ದಂಥ ಸಂದರ್ಭದಲ್ಲಿ ಅವರು ನಮ್ಮ ಅಂದಿನ ಜಲಸಂಪನ್ಮೂಲ ಸಚಿವರಾದಂತಹ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ ಮತ್ತು ಅಂದಿನ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರ ಹತ್ರ ಹುನಗುಂದ ಮತಕ್ಷೇತ್ರಕ್ಕೆ ನೀರಾವರಿ ಆಗಬೇಕು ಅಂತ ಹೇಳಿ, ಇಲ್ಲ ಅಂದ್ರೆ ನಾನು ನನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಇವತ್ತು ರಾಮದಾಸ್ ಮರವಳ್ಳಿ ನೀರಾವರಿಯನ್ನ ಮಂಜೂರಾತಿ ಮಾಡಿಸ್ಕೊಂಡು ಬಹುತೇಕ ನಾನು ಆದೇಶ ಪತ್ರವನ್ನು ಕೊಡ್ತೀನಿ. ಬಹಳಷ್ಟು ಜನ ಹೇಳ್ತಾರೆ ನಾನು ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಅಂತೇಳಿ. ನನ್ನ ಹತ್ರ ಆದೇಶ ಪತ್ರ ಇದೆ. ನಾನು ಅನೇಕ ಜನ ಬಹಳಷ್ಟು ಸವಾಲಿಗೆ ಉತ್ತರವನ್ನು ಕೂಡ ಕೊಟ್ಟಿದ್ದೀನಿ. ಇವತ್ತು ಅವತ್ತು ಎರಡ್ ಸಾವಿರದ ಎಂಟು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಎಸ್ ಎಂ ಕೃಷ್ಣ ಅವರ ಹತ್ರ ಏ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಹೇಳಿದರು, ಜಲಸಂಪನ್ಮೂಲ ಸಚಿವರು ಎಸ್ ಎಂ ಕೃಷ್ಣ ಅವರು ಒಪ್ಪೋದಿಲ್ಲ, ಈ ಯೋಜನೆಯನ್ನು ನೀವು ಮುಖ್ಯಮಂತ್ರಿಗಳ ಹತ್ರ ತಗೊಂಡು ಹೋಗ್ಬಾರ್ರಿ ಅಂತಂದಾಗ ನಮ್ಮ ತಂದೆಯವರು ಹೇಳಿದಂತೆ, ಇಲ್ಲ ನೀವು ಬರೇ ಜಲಸಂಪನ್ಮೂಲ ಸಚಿವರಾಗಿ ನೀವು ಸಹಿ ಮಾಡ್ರಿ, ಮುಖ್ಯಮಂತ್ರಿಗಳ ಹತ್ರ ಮಾಡಿಸ್ಕೊಂಡು ಬರೋ ತಾಕತ್ತು ನನ್ನ ಹತ್ರ ಇದೆ ಅನ್ನೋ ಮಾತನ್ನ ಹೇಳಿ ಅವತ್ತು ಹುನಗುಂದ ಮತಕ್ಷೇತ್ರಕ್ಕೆ ಐದು ಪಾಯಿಂಟ್ ಎಂಬತ್ನಾಲ್ಕು ಟಿ ಎಂ ಸಿ ನೀರನ್ನು ಇವತ್ತು ಕಳೆದ ನನ್ನ ಅವಧಿಯಲ್ಲಿ ಇವತ್ತು ಅರವತ್ತು ಸಾವಿರ ಎಕರೆ ಭೂಮಿಗೆ ಇವತ್ತು ಹನಿ ನೀರಾವರಿಯನ್ನು ಮಾಡಿದೆ. ಅರವತ್ತು ಸಾವಿರ ಎಕರೆ ಭೂಮಿಗೆ ಅದೇ ಯೋಜನೆಯನ್ನೇ ಮುಂದುವರೆದು ಮೊದಲನೇ ಯೋಜನೆ ಐದು ಪಾಯಿಂಟ್ ಎಂಬತ್ನಾಲ್ಕು ಟಿ ಎಂ ಸಿ ನೀರಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ರೈತರ ಭೂಮಿಗೆ ನೀರಾವರಿ ಆಗಬೇಕು ಅನ್ನೋದನ್ನ ಯೋಜನೆಯನ್ನ ಇವತ್ತು ಮಂಜೂರಾತಿ ಮಾಡಿದೆ. ಬಹುತೇಕ ಒಂದು ಕಡೆ ರೈತರ ಏಳಿಗೆ ಆಗಬೇಕು, ರೈತರ ಬೆಳವಣಿಗೆ ಆಗಬೇಕು, ಹಸಿರು ಕ್ರಾಂತಿ ಆಗಬೇಕು ಅಂದ್ರೆ ಇನ್ನೊಂದು ಕಡೆ ಇವತ್ತು ನಮ್ಮ ಮತಕ್ಷೇತ್ರದಲ್ಲಿ ಅನೇಕ ಶಾಲೆಗಳನ್ನ ಬಹುತೇಕ ನಮಗೆ ಗೊತ್ತಿದೆ, ಹತ್ತೊಂಬತ್ತು ನೂರ ಎಂಬತ್ತರ ಎಂಬತ್ತೊಂಬತ್ತರಲ್ಲಿ ಪ್ರಥಮ ಬಾರಿಗೆ ಶಾಸಕರಾದರು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೂರು ಬಾರಿ ಮೂರು ಬಾರಿ ಶಾಸಕರಾಗಿ ಸಚಿವರಾಗಿದ್ದರು. ಬಹುತೇಕ ಇನ್ನೊಂದು ಗುರಿ ಏನಿತ್ತು ಅಂದ್ರೆ ಈ ಕ್ಷೇತ್ರವನ್ನ ಎಲ್ಲ ಗ್ರಾಮಗಳಿಗೆ, ಯಾವುದೇ ಗ್ರಾಮ ಇರಲಿ, ಚಿಕ್ಕ ಪುಟ್ಟ ಗ್ರಾಮ ಇರಲಿ, ದೊಡ್ಡ ಗ್ರಾಮ ಇರಲಿ, ಅಲ್ಲಿ ಶಾಲೆಗಳು ತೆಗೆಯಬೇಕು, ಸರ್ಕಾರಿ ಶಾಲೆಗಳು ತೆಗೆಯಬೇಕು. ಅವರ ಗುರಿ ಅಂತಲೇ ಎಲ್ಲ ನಮ್ಮ ಮತಕ್ಷೇತ್ರದ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಇವತ್ತು ಪ್ರಾಥಮಿಕ ಶಾಲೆ ಏನಾದರೂ ಇವತ್ತು ಇದೆ ಮತ್ತು ಎಂಬತ್ತೇಳಕ್ಕೂ ಹೆಚ್ಚು ಪ್ರೌಢಶಾಲೆಗಳಿದೆ ಅಂದ್ರೆ ಅದು ನಮ್ಮ ತಂದೆಯವರ ಒಂದು ಕನಸು ಗುರಿಯಾಗಿತ್ತು ಅನ್ನೋ ಮಾತನ್ನ ನಾನು ಇವತ್ತು ಹೇಳಬೇಕಾಗುತ್ತೆ. ಯಾಕಂದ್ರೆ ಯಾರು ಮಾಡಿದಾರೆ ಅವ್ರು ಮಾಡಿದಾರೆ ಅಂತ ಹೇಳಬೇಕಾಗುತ್ತೆ. ನನ್ನ ಮಗ ಆಗಲಿ ಅಥವಾ ಒಬ್ಬ ಸಾಮಾನ್ಯ ಪ್ರಜೆ ಆಗಲಿ, ಯಾಕೆ ಮಾಡಿದ್ರು ಅನ್ನೋದನ್ನು ಕೂಡ ನಾವು ಅರ್ಪಿಸಿಕೊಳ್ಬೇಕಾಗುತ್ತೆ. ಅದ್ರ ಜೊತೆಗೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ, ಸಾಮಾಜಿಕ ಕಳಕಳಿ ಇವತ್ತು ಅವರಲ್ಲಿ ಎಷ್ಟಿತ್ತು ಅನ್ನೋದಕ್ಕೆ ಈ ವೇದಿಕೆಯೇ ಸಾಕ್ಷಿ. ಯಾಕಂದ್ರೆ ಅನೇಕ ಜನ ನಮ್ಮ ತಂದೆಯವರ ಜೊತೆಗೆ ವೆಂಕಟೇಶ್ ಸಾಕಾಜಿಯವರಾಗಿರ್ಬೋದು, ರಾಜು ಬೋರಾವರಾಗಿರ್ಬೋದು, ನಮ್ಮ ಆ ಕಡೆ ಸಿದ್ದಪ್ಪ ಹೊಸೂರಾಗಿರ್ಬೋದು, ಬಾಗೇವಾಡಿ ಗಂಗಣ್ಣವರಾಗಿರ್ಬೋದು, ಅರುಣ್ ಬಿಜ್ಜನವರಾಗಿರ್ಬೋದು, ನಮ್ಮ ಶೇಖರಪ್ಪ ಬದವಾಡಿಯವರಾಗಿರ್ಬೋದು, ಅತ್ಯಂತ ಹತ್ತರ ನಿಕಟಪೂರ್ವ ವ್ಯಕ್ತಿಗಳು, ಅವರ ಗುರಿಗಳನ್ನ ಅರ್ಥ ಮಾಡಿಕೊಳ್ಳುವಂಥವ್ರು. ಬಹುತೇಕ ಆ ನಿಟ್ಟಿನಲ್ಲಿ ಇವತ್ತು ನನ್ನ ಭಾಗ್ಯ, ನನ್ನ ಪುಣ್ಯ ಎಂತದ್ದು ಅಂದ್ರೆ ಅವರ ಮಗನಾಗಿ ನಾನು ಹುಟ್ಟಿದ್ದಲ್ಲ, ಹುಟ್ಟಿ ಅವರ ಸ್ಥಾನವನ್ನು ಇವತ್ತು ನಾನು ಗಳಿಸಿದ್ದಲ್ಲ, ಆ ಒಂದು ಹೆಮ್ಮೆ ಇವತ್ತು ನನ್ನಲ್ಲಿದೆ. ಅವರ ಕನಸನ್ನು ನನಸು ಮಾಡೋದೇ ನನ್ನ ಗುರಿ. ಅವರು ಏನೇನು ಕನಸನ್ನು ಇಟ್ಕೊಂಡಿದ್ರು ಏನು, ಆ ಕನಸನ್ನು ನನಸು ಮಾಡಬೇಕು. ಈ ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು. ಅದು ಇಳಕಲ್ ಆಗಿರ್ಬೋದು, ಹುನಗುಂದಾಗಿರ್ಬೋದು, ಸುಮಾರು ನೂರ ಮೂವತ್ತಾರು ಗ್ರಾಮಗಳು ಬರುವಂತಹ ಈ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಈಗಾಗಲೇ ಇವತ್ತು ತಮ್ಮ ಆಶೀರ್ವಾದದಿಂದ ನಾನು ಎರಡನೇ ಬಾರಿ ಶಾಸಕನಾಗಿದ್ದೀನಿ. ಒಂದನೇ ಬಾರಿ ಶಾಸಕನಾದಾಗ ಬಹುತೇಕ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಅವರ ಒಂದು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಇವತ್ತು ನಾನು ಶಾಸಕನಾಗಿ ಈ ಕ್ಷೇತ್ರಕ್ಕೆ ಹಲವಾರು ಪದವಿ ಪೂರ್ವ ಕಾಲೇಜುಗಳನ್ನ, ಮತ್ತು ಪದವಿ ಪ್ರಥಮ ದರ್ಜೆಯ ಕಾಲೇಜುಗಳನ್ನ, ಅದು ಅಲ್ಲದೆ ಇವತ್ತು ಅನೇಕ ಶಿಕ್ಷಣ ಕ್ರಾಂತಿಯನ್ನು ಕೂಡ ಮಾಡಿದ್ದು ಇವತ್ತು ನನ್ನ ಅವಧಿಯಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಬಹುತೇಕ ಈ ಮತಕ್ಷೇತ್ರಕ್ಕೆ ಅರವತ್ತು ಸಾವಿರ ಎಕರೆ ಭೂಮಿಯ ಹನಿ ನೀರಾವರಿಯನ್ನು ಮಾಡಿದಂಥದ್ದು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಹದಿಮೂರರಲ್ಲಿ ಪ್ರಾರಂಭ ಮಾಡಿದ್ವಿ, ಹದಿನೆಂಟು ಹದಿನೇಳು ಹದಿನೆಂಟರಲ್ಲಿ ಉದ್ಘಾಟನೆ ಕೂಡ ಮಾಡಿದ್ವಿ. ಬಹುತೇಕ ಇಳಕಲ್ ನಗರಕ್ಕೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿ ನೀರಿನ ಯೋಜನೆ ಇಡೀ ಕರ್ನಾಟಕ ರಾಜ್ಯದಲ್ಲೇ ಏಕೈಕ ನಗರಕ್ಕೆ ಇಪ್ಪತ್ನಾಲ್ಕು ತಾಸು ನೀರು ತಂದಿದ್ದು ಅದು ನನ್ನ ಅವಧಿಯಲ್ಲಿ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಕೊಟ್ಟಂತಹ ಕೊಡುಗೆಯನ್ನು ಮಾತನ್ನು ಹೇಳಬೇಕಾಗುತ್ತೆ. ಇವನ್ನೆಲ್ಲ ಹೇಳಿದ್ರೆ ಹೇಳ್ತಾರೆ ಅವರು, ಒಂದು ದಾಖಲೆಗಳು ಕೂಡ ಇಲ್ಲ. ಯಾರು ಪ್ರಾರಂಭ ಮಾಡ್ತಾರ, ಯಾವ ಸರ್ಕಾರದಲ್ಲಿ ಯೋಜನೆ ಮಂಜೂರಾತಿ ಆಗುತ್ತೆ ಅನ್ನೋದನ್ನ ಇವ್ರಿಗೆ ಅರ್ಥನೇ ಗೊತ್ತಿಲ್ಲ. ಕೆಲವಷ್ಟು ಜನ ಸುಮ್ಮನೆ ಮಾತಾಡೋದು, ನಾನು ಮಾಡಿದ್ದೀನಿ, ನಾನು ತಂದಿದ್ದೀನಿ, ನಾನು ಮಾಡಿದ್ದೀನಿ, ನಾನು ತಂದಿದ್ದೀನಿ. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ಖಂಡಿ ಸರ್ಕಾರಿ ವೇದಿಕೆ ಹಾಕ್ತೀನಪ್ಪ, ಆ ದಾಖಲೆ ಸಮೇತ ನಾನು ಬರ್ತೀನಿ, ದಾಖಲೆ ಸಮೇತ ನೀವು ಬರ್ರಿ, ನೀವು ಮಾಡಿರೋ ನಾವು ಮಾಡಿರೋ ನಡಬರ್ಕ ನಮ್ಮ ಗುರುಮಾನ್ ಸ್ವಾಮಿಗಳು ಕುಂದ್ರಸ್ತಾರೆ, ಅವ್ರು ನಿರ್ಧಾರ ಮಾಡಿ ಆ ಕಾಗದವನ್ನಾದ್ರೂ ನೋಡಿ ಆ ಗುರುಮಾನ್ ಸ್ವಾಮಿಗಳು ನಿರ್ಧಾರ ಮಾಡಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಯಾವ ಕ್ಷೇತ್ರದ ಕಳಕಳಿ ಕರುಣೆ ಯಾರಲ್ಲಿ ಇರುತ್ತೆ ಆ ಕ್ಷೇತ್ರದಲ್ಲಿ ಜನಿಸಿದವರಿಗೆ ಅದನ್ನ ಭಾಷೆ ಹೇಳ್ತಿರ್ತೀನಿ ನಾನು. ಯಾಕಂದ್ರೆ ಈ ಮಾತನ್ನ ನನ್ನ ತಂದೆಯವರ ಒಂದು ಮನೆತನದಲ್ಲಿ ಬೆಳೆದಂಥವ್ರು. ನಮ್ಮ ತಾಯಿಯವರ ಬಗ್ಗೆ ಕೊನಸಾಗರ ಗುರುಗಳು ಹೇಳ್ತಾ ಇದ್ರು. ನನ್ನ ಮದುವೆಯಲ್ಲೇ ಬಹುತೇಕ ನನ್ನ ಮದುವೆ ಸಂದರ್ಭದಲ್ಲಿ ಎರಡ್ ಸಾವಿರದ ಎರಡರಲ್ಲಿ ನನ್ನ ಮದುವೆ ಆಯ್ತು. ತಮಗೆಲ್ಲ ಗೊತ್ತಿದೆ, ಮೂರರ ಸಂಘದಲ್ಲಿ ಒಂದೂರ ಎಪ್ಪತ್ತೈದು ಸಾಮೂಹಿಕ ವಿವಾಹದೊಂದಿಗೆ ನನ್ನ ಮದುವೆ ಕೂಡ ನಮ್ಮ ತಂದೆಯವರು ಮಾಡಿದ್ರು. ಬಹುತೇಕ ಅವತ್ತು ಹೇಳ್ತಿದ್ರು ಅವರು, ಬಹುತೇಕ ನಮ್ಮ ತಾಯಿಯವರು ಶಾಸಕರಾಗ ಯಾರು ಪ್ರಯತ್ನ, ನಮ್ಮ ತಂದೆಯವರು ಹೇಳ್ತಾ ಇದ್ರು, ಒಂದು ಸಾರಿ ನೀನು ಶಾಸಕ ಆಗೇ ಆಗ್ತಿ ಅಂತ ಅವ್ರು ಹೇಳಿದ್ರು. ಆ ಅವರ ಮಾತಿನಂತೆ ನಮ್ಮ ತಾಯಿಯವರು ಕೂಡ ನಿಮ್ಮ ಆಶೀರ್ವಾದದಿಂದ ಶಾಸಕರಾದರು. ಆದ್ರೆ ಅವರ ಎಲ್ಲ ಪುಣ್ಯ ಕರ್ಮಗಳಿಂದ ಅವರ ಒಂದು ಆಶೀರ್ವಾದದಿಂದ ಇವತ್ತು ನಾನು ಕೂಡ ಇವತ್ತು ನಿಮ್ಮ ಮುಂದೆ ಶಾಸಕರಾಗಿ ಇವತ್ತು ವೀರಶೈವ ಲಿಂಗಾಯತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಬಂಧುಗಳೇ, ನನ್ನ ಗುರಿ ಇಷ್ಟೇ. ಈ ಕ್ಷೇತ್ರದಲ್ಲಿ ಇವತ್ತು ರೈತರು ನೆಮ್ಮದಿಯಾಗಿರಬೇಕು. ಇವತ್ತು ನಮ್ಮ ಮಕ್ಕಳು ಯಾವುದೇ ಜಾತಿ ಜನಾಂಗದಲ್ಲಿ ಜನಿಸಿರಲಿ, ಯಾವುದೇ ವರ್ಗದಲ್ಲಿ ಜನಿಸಿರಲಿ, ಅವರಿಗೆ ಶಿಕ್ಷಣ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಎಲ್ಲರೂ ಕೂಡ ಶಿಕ್ಷಣವಂತರಾಗಬೇಕು, ಎಲ್ಲರೂ ಕೂಡ ಪ್ರತಿಭಾವಂತರಾಗಬೇಕು. ಆ ಒಂದು ಉದ್ದೇಶದಿಂದಲೇ ಇವತ್ತು ವಿಶೇಷವಾಗಿ ನಮ್ಮ ಸುವರ್ಣ ಜನಾದ್ರಿ ಅವರಿರ್ಬೋದು, ರಾಜಾಪುರ ಅವರಿರ್ಬೋದು, ನಮ್ಮ ನಾಡಿಗೆ ಅಷ್ಟೇ ಅಲ್ಲ, ನನ್ನ ಕ್ಷೇತ್ರಕ್ಕೆ ಮತ್ತು ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಇವತ್ತು ಕೀರ್ತಿ ತಂದಂತ ಆ ಇಬ್ಬರು ವಿದ್ಯಾರ್ಥಿಗಳಿಗೆ ಇವತ್ತು ನಾನು ಈ ವೇದಿಕೆ ಪರವಾಗಿ, ಪೂಜ್ಯರ ಪರವಾಗಿ, ಎಲ್ಲರ ಪರವಾಗಿ ನಾನು ವಿಶೇಷವಾದ ಅಭಿನಂದನೆಯನ್ನ, ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಯಾಕಂದ್ರೆ ಅಂತ ಪ್ರತಿಭಾ ಪ್ರತಿಭಾವಂತರನ್ನ ನಾವು ಬೆಳೆಸ್ಬೇಕು.
ಇಲ್ಲಿ ಪ್ರತಿಭಾ ಪುರಸ್ಕಾರ ಯಾಕೆ ನಾವು ಪ್ರತಿ ವರ್ಷ ಮಾಡ್ತೀವಿ, ಇದರ ಉದ್ದೇಶ ಏನು, ಆ ವಿದ್ಯಾರ್ಥಿಗಳು ಇಲ್ಲಿ ಅರ್ಥ ಮಾಡ್ಕೋಬೇಕು. ಅವ್ರಿಗಾಗಿ ಯೋಜನೆ ಮಾಡಿದಂಥ ಈ ಕಾರ್ಯಕ್ರಮ ಒಂದು ನೆಪ, ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮ. ಅದರಲ್ಲಿ ನಾವು ಏನ್ ಮಾಡಬೇಕು? ಜನಪರವಾದ ಕಾರ್ಯವನ್ನು ನೆರವೇರಿಸಬೇಕು. ಜನಪ್ರತಿನಿಧಿಗಳಾದಂಥವ್ರು ನಮ್ಮ ಆದ್ಯ ಕರ್ತವ್ಯ. ನಾನು ಪ್ರತಿ ವರ್ಷ ಎಸ್ ಆರ್ ಕೆ ಪ್ರತಿಷ್ಠಾನದ ಅಡಿಯಲ್ಲಿ ಉದ್ಯೋಗ ಮೇಳ ಮಾಡಿದ್ದೀನಿ, ಆರೋಗ್ಯ ಶಿಬಿರ ಮಾಡಿದ್ದೀನಿ. ಈ ವರ್ಷವೂ ಕೂಡ ಬರುವ ಎರಡು ತಿಂಗಳಲ್ಲಿ ಇಲ್ಲಿ ಇರುವಂತಹ ಅನೇಕ ಜನ ನಿರುದ್ಯೋಗಿಗಳಿದ್ದಾರೆ. ಅವರಿಗೆ ನಾವು ಏನಾದರೂ ಮಾಡಬೇಕು ಅಂತ ಚಿಂತನೆ. ಆ ನಿರುದ್ಯೋಗಿಗಳಿಗೆ ವಿದ್ಯಾವಂತರು, ಪದವೀಧರರು ಇವತ್ತು ಅವರು ನಿರುದ್ಯೋಗಿಗಳಾಗಿ ಇವತ್ತು ಅಡ್ಡಾಡ್ತಾ ಇದ್ದಾರೆ, ಉದ್ಯೋಗ ಇಲ್ಲ. ಇವತ್ತು ನಮ್ಮ ಸರ್ಕಾರ ಯುವ ನಿಧಿ ಯೋಜನೆಯನ್ನು ಕೊಡೋದ್ರ ಮುಖಾಂತರ ಎಷ್ಟೋ ವಿದ್ಯಾರ್ಥಿಗಳಿಗೆ ಇವತ್ತು ನೆರವಾಗಿದೆ. ನಾನು ಕೂಡ ಇವತ್ತು ಉದ್ಯೋಗ ಮೇಳವನ್ನು ಮಾಡಿ ಆ ಯಾರು ಪದವೀಧರರಿದ್ದಾರೆ, ಯಾರು ಉದ್ಯೋಗ ಇಲ್ಲ ಅಂದ್ರೆ ನಿರುದ್ಯೋಗದಿಂದ ಬಳಲ್ತಾ ಇದ್ದಾರೆ, ಅವರಿಗೆ ನ್ಯಾಯವನ್ನು ಕೊಡಿಸುವಂತ ಕೆಲಸ ಖಂಡಿತವಾಗಿ ನಮ್ಮ ಪ್ರತಿಷ್ಠಾನ ಮಾಡುತ್ತೆ ಅನ್ನೋದು ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಆರೋಗ್ಯ ಶಿಬಿರ ಇರ್ಬೋದು ಮತ್ತು ಅನೇಕ ಜನಪರವಾದ ಕಾರ್ಯಕ್ರಮಗಳನ್ನು, ಅದು ಜನರಿಗೋಸ್ಕರ, ಜನರಿಗಾಗಿ, ಜನರಿಗೆ ಎನ್ನುವ ಒಂದು ನಿಟ್ಟಿನಲ್ಲಿ ನಮ್ಮ ಪ್ರತಿಷ್ಠಾನ ಇವತ್ತು ಕಳೆದ ಇಪ್ಪತ್ಮೂರು ವರ್ಷದಿಂದ ಕಾರ್ಯವನ್ನು ಮಾಡ್ತಾ ಬರ್ತಾ ಇದೆ. ಮುಂದೂ ಕೂಡ ನಿರಂತರವಾಗಿ ಇದನ್ನು ನಡೆಸಿಕೊಂಡು ಹೋಗುವಂತ ಕೆಲಸ ನಮ್ಮ ಕುಟುಂಬ ಮಾಡೇ ಮಾಡುತ್ತೆ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಕೊಡ್ತಾ, ಇವತ್ತೇನು ನಮ್ಮ ವಿದ್ಯಾರ್ಥಿಗಳು ಬಂದಿದ್ದಾರೆ, ನಾನು ಅವರಿಗೆ ಒಂದೇ ಮಾತನ್ನು ಹೇಳ್ತೇನೆ. ಇದೇ ತರ ನಮ್ಮ ಸುಮನ್ ಜನಾದ್ರಿ ಅವರು ಹೇಳ್ತಾ ಇದ್ರು, ಬಹುತೇಕ ನೀವು ಅರ್ಥ ಮಾಡಿಕೊಂಡ್ರೆ ಕಾಣ್ತದೆ. ಐದು ಪಾಯಿಂಟ್ ಅನ್ನು ಹೇಳಿದ್ರು ಅವರು. ಐದು ಏನು? ಶ್ರದ್ಧೆ, ಭಕ್ತಿ, ಭಯ ಮತ್ತು ಏನು ತಂದೆ ತಾಯಿಗೆ ಒಬ್ಬ ಮಗನಾಗಿ ಇವತ್ತು ಸಾರ್ವಜನಿಕರಿಗೆ ಇವತ್ತು ಒಂದು ಏನಾದರೂ ಸಾಧನೆ ಮಾಡಬೇಕು ಅನ್ನೋದನ್ನ ಗುರಿ ಇಟ್ಟುಕೊಂಡು ಯಾವ ಮನುಷ್ಯ ಆ ಹೆಜ್ಜೆ ಇಡ್ತಾನೆ, ಅದು ಯಾವುದೇ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿ ಇರ್ಬೋದು, ರಾಜಕಾರಣ ಇರ್ಬೋದು, ಉದ್ಯೋಗ ಇರ್ಬೋದು, ಇನ್ನೊಂದಿರ್ಬೋದು, ಸತ್ಯ ನಿಷ್ಠೆಯನ್ನು ಇಟ್ಕೊಂಡು ಯಾರು ಹೆಜ್ಜೆ ಇಡ್ತಾರ ಅವರಿಗೆ ಜಯ ಕಟ್ಟಿಟ್ಟ ಬುತ್ತಿ ಅನ್ನುವ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆಪಡ್ತೇನೆ. ಅದಕ್ಕೆ ನೀವು ಯಾವುದೇ ಇವತ್ತು high school S L C ವಿದ್ಯಾರ್ಥಿಗಳಿದ್ದೀರಿ, P U C ವಿದ್ಯಾರ್ಥಿಗಳಿದ್ದೀರಿ, ಒಂದು ಗುರಿಯನ್ನು ಇಟ್ಕೊಳ್ಳಿ. ಮನಸ್ಸು ಚಂಚಲ. ಬಹುತೇಕ ಈ ವಯಸ್ಸಲ್ಲಿ ನನಗೆ ಗೊತ್ತಿದೆ, ನಾನು ನಿಮ್ಮ ಪರಿಸ್ಥಿತಿಯನ್ನು ಅನುಭವಿಸಿ ನಾನು ಬಂದಿದ್ದೀನಿ. ಯಾಕಂದ್ರೆ ನಾನು ಸಾಲಿನ ಬಿಟ್ಟು ಹೋಗಿದ್ದೆ ಒಂದು ಸ್ವಲ್ಪ ದಿವಸ, ಸಾಲಿನ ಬೇಡಪ್ಪ ಅಂತ ಹೋಗಿದ್ದೆ ನಾನು ಒಕ್ಕಲ್ತನ ಮಾಡಕ್ಕೆ ಊರಿಗೆ. ಆದ್ರೆ ಕೊನೆಗೆ ಬಂದು ಇವತ್ತು ವಿದ್ಯಾಭ್ಯಾಸವನ್ನು ಪಡೆದಿದ್ದಕ್ಕೆ ನಾನು ಪದವಿಯನ್ನು ಪಡೆದಿದ್ದೀನಿ, ಎಂ ಬಿ ಬಿ ಎಸ್ ಓದಿದ್ದೀನಿ. ಆದ್ರೆ ನಾನು ಡಾಕ್ಟರ್ ಮಾಡಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ನಿಮ್ಮ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರಲ್ಲ, ಅದು ನನ್ನ ಭಾಗ್ಯ ಪುಣ್ಯ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ನಾನು ಕೂಡ ವೈದ್ಯರಾಗಬೇಕು, ನಮ್ಮ ತಂದೆಯವರು ಕಳಿಸಿದ್ರು, ಏನು ಎಂ ಬಿ ಬಿ ಎಸ್ ಓದಿಸಿ ಒಳ್ಳೆ ಡಾಕ್ಟರ್ ಮಾಡಿ ಒಂದು ಆಸ್ಪತ್ರೆ ತೆಗೆಯೋಣ, ಇಲ್ಲಿ ಬಹಳಷ್ಟು ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ ನಮ್ಮ ಜಿಲ್ಲೆಯಲ್ಲಿ, ಇವತ್ತು ಆಸ್ಪತ್ರೆಗಳು ಸರಿ ಇಲ್ಲ, ಇಲ್ಲಿ ಒಂದು ದೊಡ್ಡ ಆಸ್ಪತ್ರೆ ತೆಗೆಯೋಣ ಇಳಕಲ್ ಅಂತ ಕನಸು ಕಂಡಿದ್ರು. ಆದ್ರೆ ನಿಮ್ಮ ಆಶೀರ್ವಾದ ಅದು ಆರಂಭ ವೈದ್ಯರಾಗಲಿಲ್ಲ, ನಿಮ್ಮ ಆಶೀರ್ವಾದದಿಂದ ಒಬ್ಬ ಜನಪ್ರತಿನಿಧಿಯಾಗಿ ಇವತ್ತು ಆಗುವಂತ ಭಾಗ್ಯ. ಅದಕ್ಕೆ ನಾನು ವಿದ್ಯಾರ್ಥಿಗಳು ಹೇಳ್ತೀನಿ, ಯಾವುದೇ ಕ್ಷೇತ್ರವನ್ನು ಗುರುತಿಸಿಕೊಂಡ್ರೆ ಅಲ್ಲಿ ಶ್ರದ್ಧೆ, ನಿಷ್ಠೆ, ಭಯ ಮತ್ತು ಭಕ್ತಿ ಅನ್ನೋದು ಯಾವುದಲ್ಲಿ ಇರುತ್ತೆ ಅವ್ರು ಖಂಡಿತವಾಗಿ ಮೇಲೆ ಬಂದೇ ಬರ್ತಾರೆ. ಅದಕ್ಕೆ ತಾವು ಆ ರೀತಿಯಲ್ಲಿ ಗುರಿ ಇಟ್ಟು ಮುಂದೆ ನಡಿಬೇಕು ಅನ್ನೋ ಒಂದು ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಿ, ಇವತ್ತೇನು ನಮ್ಮ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳು ಮತ್ತು ವಿಶೇಷವಾಗಿ ನಮ್ಮ ಸುಮನ್ ಮತ್ತು ನಮ್ಮ ರಾಜಾಪುರವರು ಇವತ್ತೇನು ನಮ್ಮ ಕರೆಗೆ ಹೋಗ್ಬಿಟ್ಟು ನಮ್ಮ ಪ್ರತಿಷ್ಠಾನದ ಈ ಒಂದು ನಮ್ಮ ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ತಮಗೆ ಒಂದು ಗೌರವವನ್ನು ಸಲ್ಲಿಸೋದಕ್ಕೆ ನಾವು ಬಂದಿದ್ದಕ್ಕೆ ಎಸ್ ಆರ್ ಕೆ ಪ್ರತಿಷ್ಠಾನದ ವತಿಯಿಂದ ತಮಗೆಲ್ಲರಿಗೂ ಆಗಮಿಸಿದ್ದಕ್ಕೆ ತಮಗೆ ಎಲ್ಲರಿಗೂ ಏನು ತಾವು ತಮ್ಮದೇ ಆದ ಸಾಧನೆಯನ್ನು ಮಾಡ್ತಾ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ತಾವು ಮುಂದೆ ಹೊರಟಿದ್ದೀರಿ. ತಮ್ಮ ಬಾಳಿಗೆ ಬೆಳಕಾಗಲಿ, ತಮಗೆ ಒಳ್ಳೆಯದಾಗಲಿ, ತಮಗೆ ಶುಭವನ್ನು ಹಾರೈಸ್ತಾ ತಮಗೆಲ್ಲರಿಗೂ ನಾನು ಅಭಿನಂದನೆಯನ್ನ ಸಲ್ಲಿಸೋಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಆದ ಕಾರಣ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳುವುದಿಲ್ಲ. ಈಗಾಗಲೇ ಸಮಯ ಆಗ್ತಾ ಇದೆ. ಇನ್ನು ಪೂಜ್ಯರು ಆಶೀರ್ವಚನವನ್ನು ಕೊಡಬೇಕು. ಎಲ್ಲರಿಗೂ ನಾವು ಇಲ್ಲಿ ಗೌರವಿಸಬೇಕಾಗಿರೋದ್ರಿಂದ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳುವುದಿಲ್ಲ. ಒಂದು ಕೊನೆಯ ಮಾತನ್ನು ಹೇಳ್ತೇನೆ, ನನ್ನ ಹೆಸರು ಉಸಿರು ಇರುವವರೆಗೆ ಮಾತ್ರ ಈ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನು ಮಾಡಿ ತೋರಿಸೋದೇ ನನ್ನ ಗುರಿಯಾಗಿದೆ. ಅದು ಯಾವುದೇ ಅಧಿಕಾರ, ನಮ್ಮ ಕೊನಸಾರಿ ಹೇಳಿದ್ರು ಶೀಘ್ರದಲ್ಲೇ ಸಚಿವರು ಆಗ್ತಾರ ಅಂತೇಳಿ, ಅದು ನಿಮ್ಮ ಆಶೀರ್ವಾದ, ಪೂಜ್ಯರ ಆಶೀರ್ವಾದ. ಅದು ಇತ್ತಂದ್ರೆ ಅದನ್ನು ಕೂಡ ನಿಭಾಯಿಸೋದಕ್ಕೆ ನನ್ನ ಹತ್ರ ಶಕ್ತಿ ಐತಿ ಅನ್ನೋ ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ನಾನು ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಪೂಜ್ಯರಾದಿಯಾಗಿ ವೇದಿಕೆ ಮೇಲಿರುವಂತಹ ಗಣ್ಯಮಾನ್ಯರಿಗೆ ಮತ್ತು ತಮಗೆಲ್ಲ ಗುರು ಹಿರಿಯರಿಗೆ, ತಾಯಿಯರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.